ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾನಿವತ್ತು ಸಾಬುದಾನ ಶಾನ್ಗಿ ಮಾಡತ್ತೇನೆ ನೋಡಿರಿ. ಈಸಿಯಾಗಿ ಮನೇಲಿ ಮಾಡ್ಕೋಬೋದು ರೀ. ಈ ಥರ ಸಾಬುದಾನ ಮೊದಲು ಒಂದು ಗ್ಲಾಸ್ ಸಾಬುದಾನಿ ತೊಗೊಂಡೆ ನೋಡಿರಿ ನಾನು. ದಪ್ಪ ಸಾಬುದಾನಿ ರೀ ಇವ. ಈ ಥರ ಇವ್ನ ತೊಗೊಂಡು ನೆನೆ ಹಾಕ್ಬೇಕು ರೀ ಅವ್ನು ಹಿಂದಿನ ದಿನನ ಹಿಂದಿನ ದಿನನೇ ನೆನೆ ಹಾಕಿ ಒಂದು ಅರ್ಧ ಗಂಟೆ ನೆನೆ ಹಾಕಿ ನೀರೆಲ್ಲ ಬಸಿದು ಮುಚ್ಚಿಡಬೇಕು. ಮುಚ್ಚಿಟ್ಟು ಮರುದಿನ ಇದರಲ್ಲೇ ಒಂದು ಗ್ಲಾಸ ಸಾಬುದಾನಿ ತೊಗೊಂಡೇನಿ ರೀ ನಾನು. ನಾನೊಂದು ಮೂರು ಗ್ಲಾಸಷ್ಟು ನೀರು ಹಾಕೀನಿ. ಈ ಥರ ಆಗ್ಯಾವ ನೋಡಿರಿ. ಈ ಥರ ಮಾಡಿಟ್ಕೋಬೇಕು ರೀ ಒಂದು ಸಾಬುದಾನಿ ಉದುದ್ರಾಗಿ ನೆನೆಸಿ ಈ ಥರ ಹೂ ಥರ ಆಗ್ಯಾವ ನೋಡಿರಿ. ಈ ಥರ ಮಾಡಿಟ್ಕೋಬೇಕು. ಮೊದಲಿಗೆ ಆ ಕಡೆ ನೀರಿಟ್ಟಿವು, ನೀರು ಕುದಿಯಾಕತ್ತಾವ ನೋಡ್ರಿ ಅವು. ಮೊದಲಿಗೆ ಎರಡು ಗ್ಲಾಸಷ್ಟು ನೀರು ಇಟ್ಕೊಂಡೀನಿ ನಾನು, ಮತ್ತು ಬೇಕಾದರೂ ಬಿಸಿ ಮಾಡಿ ಹಾಕೋಬೋದು ಅಂಥೇಳಿ. ಈಗ ಇದನ್ನು ಅವ್ನು ನೆನೆಸಿದ ಸಾಬುದಾನಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಸ್ಬೇಕು ರೀ ಇವನ್ನ. ಸ್ವಲ್ಪ ಮಿಕ್ಸ್ ಮಾಡಾಕತ್ತೇನೆ ನೋಡ್ರಿ. ಈಗ ನಾನೇನು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಬೇಕಂತ ಏನಿಲ್ಲ ರೀ, ಗಂಟತಿ ಏನೂ ಆಗೋದಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲೇ ಮತ್ತೊಂದು ಗ್ಲಾಸ್ ನೀರನ್ನು ಬಿಸಿ ಮಾಡಿ ಹಾಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಗಟ್ಟಿ ಅನ್ಸಕತ್ತಿ, ಅದಕ್ಕೋಸ್ಕರ ಬಿಸಿ ಮಾಡಿ ಹಾಕೊಳಕತ್ತೀನಿ. ಸಾಬುದಾನಿ ಶಾನ್ಗಿ ಟೇಸ್ಟ್ ಹಾಕೋರು ಇವು ತಿನ್ನೋಕೆ ಸ್ವೀಟ್ ಜೊತೆ ಐತಿ. ಫಂಕ್ಷನ್ಗೊಳಗೆ ಏನಾದರೂ ಇದ್ದಾಗ ಕರೆದ್ರೆ ಟೇಸ್ಟಿಯಾಗಿರ್ತಾವೆ ನೋಡಿರಿ. ಈ ಥರ ಆಗ್ಬೇಕ್ರಿ ಇದು. ಇಷ್ಟು ಈ ಕಂಟೆಸ್ಟೆಂಟ್ ಒಳಗಿದ್ರೆ ಸರಿ ಹೋಕೈತ್ರಿ. ಈಗ ಇದನ್ನು ಆರಕ್ಕೆ ಬಿಡ್ತೀನಿ ನೋಡಿರಿ, ಬಂದ್ ಮಾಡಿ ಒಂದು ಸತ್ ಒಂದು ಐದು ನಿಮಿಷ ಆರ್ಬೇಕು ರೀ. ಈ ಕಡೆ ನೋಡ್ರಿ, ಒಂದು ಸ್ಪೂನ್ ಮೊಸರು, ಒಂದು ಸ್ಪೂನ್ ಎಣ್ಣೆ, ಅಡುಗೆ ಎಣ್ಣೆ ಹಾಕಿ ನೋಡಿರಿ. ಯಾಕಂದ್ರೆ ಇಲ್ಲಿದ ಪ್ಲ್ಯಾಸ್ಟಿಕ್ ಇದನ್ನ ಹಸಿವಲ್ರಿ, ಇದು ಪ್ಲ್ಯಾಸ್ಟಿಕ್ಕಿಗೆ ಇದನ್ನು ಸ್ವಲ್ಪ ಹಚ್ಚಿ ಮ್ಯಾಲೆ ಸ್ಯಾಂಡ್ಗಿ ಹಾಕಿದ್ರೆ ಅವು ಸ್ಯಾಂಡ್ಗಿ ಪ್ಲ್ಯಾಸ್ಟಿಕ್ಕಿಗೆ ಅಂಟ್ಕೊಂಡು ಮುರಿಯಂಗಿಲ್ಲ ರೀ, ಈಸಿಯಾಗಿ ಎದ್ದು ಬಿಡ್ತಾವೆ. ಆತು ನೋಡಿರಿ, ಒಂದು ಐದು ನಿಮಿಷ ಬಿಟ್ಟ ತಕ್ಷಣ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಹಾಕಕ್ಕೆ ಹತ್ತಿ ಬಿಡೋದ್ರಿ. ಅದನ್ನೇನು ಜಾಸ್ತಿ ಹೊತ್ತು ಬಿಡ್ಬೇಕಂತ ಏನಿಲ್ಲ. ಹಿಂಗೆ ಸ್ಪೂನ್ ಸಹಾಯದಿಂದ ಸ್ವಲ್ಪ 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 ತೊಗೊಂಡು ಹಾಕೋದ್ರಿ. ಇದಕ್ಕಿಂತ ಸಣ್ಣ ಸ್ಪೂನ್ಲೇನೋ ತೊಗೊಂಡು ಹಾಕ್ಬೋದು ರೀ. ನಾನು ಸ್ವಲ್ಪ ಈ ದೊಡ್ಡದ್ರೊಳಗನ ಎರಡು ಮೂರ ಒಂದೊಂದ್ರಾಗ ಮಾಡ್ರಿ ಆತಂದು ಆ ಥರ ಹಾಕಿ ನೋಡಿರಿ. ಎರಡರಿಂದ ಮೂರು ದಿವ್ಸ ಒಣಗಿಸಿವಿ ನೋಡಿರಿ. ಒಣಗಿದ ಮೇಲೆ ಈ ಥರ ಆಗ್ಯಾವ ನೋಡ್ರಿ ಅವು. ಇಷ್ಟಾದ್ರೆ ಸಾಕು. ನಾ ಕರ್ದು ತೋರಿಸ್ತೇನೆ ನೋಡ್ರಿ ಇಲ್ಲೇ. ಸ್ವಲ್ಪ ಎಣ್ಣೆ ಇದ್ರೂ ಕೈ ಕರಿಯಾಕ ಭಾಳ ಜಾಸ್ತಿ ಏನು ಬೇಕಾಗೋದಿಲ್ಲ ರೀ ಎಣ್ಣೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಎಣ್ಣೆ ಬಿಸಿ ಮಾಡ್ಕೋಬೇಕು ರೀ, ಫುಲ್ ಹೈ ಮಾಡಬಾರ್ದು. ಆಗ ಏನು ಸಖತ್ತಾಗಿ ಬರ್ತಾವ್ರಿ ರೆಡಿಯಾಗಿ.
ನೋಡಿರಿ, ಹಿಂಗೆ ಈಸಿಯಾಗಿ ಮಾಡ್ಕೋಬೋದು ಮನೆಯೊಳಗೆ. ಜಾಸ್ತಿ ಟೈಮ್ನು ತೊಗೊಳಂಗಿಲ್ಲ. ಹತ್ತರಿಂದ ಹದಿನೈದು ನಿಮಿಷ ಒಳಗಾಗಿನ ಶಾವ್ಗೆ ಹಿಟ್ಟು ಅದನ್ನು ಮಾಡ್ಕೋದು ರೆಡಿ ಮಾಡ್ಕೋದಾಕತಿ. ಒಂದು ಎರಡು ದಿನ ಒಣಗಿಸಿದ್ರೆ ಮುಗೀತ್ರಿ. ಅದನ್ನ ಹಾಕೋದು ಈಸಿ ರೀ, ಅದೇನೇನು ಭಾಳ ಹೊತ್ತಾಗಂಗಿಲ್ಲ, ಟಫ್ ಇರಂಗಿಲ್ಲ. ಹಾಕೋದು ಸ್ಪೂನ್ಲೆ ಹಾಕ್ಬೋದು ನೋಡಿರಿ. ಇದೇ ಥರ ಎಲ್ಲನೂ ಕರ್ಕೋತೀನಿ ನೋಡಿರಿ ನಾನು. ನೋಡಿರಿ, ಕರ್ದನು ಮಸ್ತ್ ಅಳ್ಳಿ ಬಂದವು ನೋಡಿರಿ ಇವು. ಮುರಿದು ತೋರಿಸ್ತೀನಿ ನೋಡಿರಿ ಬೇಕಾದ್ರೆ ನಿಮಗೆ. ನೋಡಿರಿ, ಮಸ್ತಾಗಿ ಕಾಣಕತ್ತಾವು. ನಾನು ಮಾಡಿರೋ ಈ ಹಪ್ಪಳ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.